ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಬಡತನವೆಂಬ ದಿವ್ಯ ಅನುಭವ ಹೇಗಿತ್ತು ಎಂಬುದನ್ನು ತೋರಿಸಿಕೊಟ್ಟ ಶರಣೆ ಆಯ್ದಕ್ಕಿ ಲಕ್ಕಮ್ಮನವರ ಬಗ್ಗೆ ಕಿರುಪರಿಚಯ ಮತ್ತು ಅವರ ವಚನ ಮತ್ತು ವಚನಗಳ ಅರ್ಥವನ್ನ ತಿಳಿಯೋಣ ಸ್ನೇಹಿತರೆ. ಇವರು ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಅಮರೇಶ್ವರ ಗ್ರಾಮದ ದಲಿತ ಕುಟುಂಬದ ಸ್ವಾಭಿಮಾನಿ ಹೆಣ್ಣು. ಅವರ ಪತಿ ಆಯ್ದಕ್ಕಿ ಮಾರಯ್ಯ. ಈ ಬಡತನವೆಂಬ ದಿವ್ಯ ಅನುಭವವೇ ಲಕ್ಕಮ್ಮನಲ್ಲಿ ಸೂಕ್ಷ್ಮ ಚಿಂತನೆ ಮತ್ತು ಗಾಂಭೀರ್ಯದ ಬದುಕನ್ನು ಕಲಿಸಿತು. ಈ ದಂಪತಿಗಳು ಬಸವಣ್ಣನವರ ತತ್ವಕ್ಕೆ, ವ್ಯಕ್ತಿತ್ವಕ್ಕೆ ಮಾರುಹೋಗಿ ಅಮರೇಶ್ವರಿ ಗ್ರಾಮದಿಂದ ಕಲ್ಯಾಣಕ್ಕೆ ಬಂದು ನೆಲೆಸಿದರು. ಕಾಯಕ ಮಾಡಿ ಜನರಿಗೆ ನೀಡಿ ಬದುಕಬೇಕೇ ಹೊರತು ಹೆಚ್ಚೆಚ್ಚು ಶೇಖರಿಸಿಡಬಾರದು ಎಂಬ ನಿಲುವಿನವರು ಆಯ್ದಕ್ಕಿ ಲಕ್ಕಮ್ಮನವರು. ಇವರ ಅಂಕಿತ ನಾಮ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ. ಶರಣರ ಕಾಯಕ ದಾಸೋಹಗಳ ನಿಜ ಸ್ವರೂಪವನ್ನ, ಜೀವನ ಮೌಲ್ಯವನ್ನ ತನ್ನ ಪತಿ ಮಾರಯ್ಯನಿಗೆ ಮನಗಾಣಿಸುವ ರೀತಿಯಿಂದಾಗಿ ಅವರು ನಿಸ್ವಾರ್ಥ ಮನಸ್ಸು, ತತ್ವ ಸಿದ್ಧಾಂತಗಳ ಒಂದು ಪಥ ತಿಳಿವು, ಧೈರ್ಯ, ಧೀಶಕ್ತಿಗಳಿಂದಾಗಿ ಎಲ್ಲ ಕಾಲದ ಎಲ್ಲ ವರ್ಗದ ಸ್ತ್ರೀಯರಿಗೆ ಮಾರ್ಗದರ್ಶಿಯಾಗಿದ್ದಾರೆ. ಒಂದೊಂದು ಅಕ್ಕಿಯ ಕಾಳು ಪೋಲಾಗದಂತೆ ರಕ್ಷಿಸಬೇಕಾದ ಸಾಮಾಜಿಕ ಜವಾಬ್ದಾರಿಯತ್ತ ನಮ್ಮನ್ನ ಕರೆದೊಯ್ದಿದ್ದಾರೆ. ಲಕ್ಕಮ್ಮನವರ ಕೇವಲ 25 ವಚನಗಳು ಮಾತ್ರ ನಮಗೆ ಲಭ್ಯವಾಗಿವೆ. ಲಕ್ಕಮ್ಮನವರು ಒಂದು ಇಡೀ ಅಕ್ಕಿಯಿಂದಲೇ 1,96,000 ಜಂಗಮರಿಗೆ ಊಟ ನೀಡಿ ಬಸವಣ್ಣನವರಿಂದ ಸೈ ಎನಿಸಿಕೊಂಡವರು. ಶರಣರೆಲ್ಲರೂ ಆಕೆಯ ಪವಾಡಕ್ಕೆ ಮೂಕವಿಸ್ಮಿತರಾಗಿ ಭಕ್ತಿಯ ಮುಂದೆ ಎಲ್ಲವೂ ಮಿಥ್ಯವೆಂದು ಆಶ್ಚರ್ಯ ವ್ಯಕ್ತಪಡಿಸಿದರು. ಒಮ್ಮೆ ಸಾಕ್ಷಾತ್ ಶಿವನೇ ಜಂಗಮ ರೂಪದಲ್ಲಿ ಬಂದು ಅಸಾಧ್ಯ ಚಳಿಯನ್ನ ಸೃಷ್ಟಿಸುತ್ತಾ ನಡುಗುತ್ತಾ ಶಿವಭಕ್ತರಾದ ಇವರಿಬ್ಬರ ಉಟ್ಟ ಬಟ್ಟೆಯೇ ಬೇಕೆಂದು ಕೇಳಿ ತೊಟ್ಟುಕೊಂಡು ಅವರ ಭಕ್ತಿಗೆ ಮೆಚ್ಚುಗೆ ಸೂಚಿಸಿದರಂತೆ. ಆಯ್ದಕ್ಕಿ ಲಕ್ಕಮ್ಮನವರ ವಚನಗಳಲ್ಲಿ ಆತ್ಮೋದ್ಧಾರ, ಲೋಕೋದ್ಧಾರಗಳೆಂಬ ದ್ವಿಮುಖ ಆಶಯ, ಕಾಯಕ ತತ್ವ, ನಿಶ್ಚಲ ನಿಲುವು, ಜ್ಞಾನದ ಅರಿವು, ಸಮತಾಭಾವ, ಇತರರ ಒಳ್ಳೆಯತನ್ನೇ ಪ್ರಶ್ನಿಸುವ ದಿಟ್ಟತನ, ಅತಿಯಾಸೆ ಒಳ್ಳೆಯದಲ್ಲವೆಂಬ ನಿಲುವು, ಆಕೆಯ ಅಚಲ ಆತ್ಮವಿಶ್ವಾಸ, ನಿರ್ಮಲ ವ್ಯಕ್ತಿತ್ವದ ಒಂದು ಅನಾವರಣವಿದೆ. ಇಂತಹ ಒಂದು ಧೀರ ಮಹಿಳೆ, ಸ್ವಾಭಿಮಾನಿ ಮಹಿಳೆಯ ವಚನ ಮತ್ತು ವಚನದ ಅರ್ಥಗಳನ್ನು ನೋಡೋಣ ಸ್ನೇಹಿತರೆ. ಒಮ್ಮನವ ಮೀರಿ ಇಮ್ಮನದಲ್ಲಿ ತಂದಿರಿ, ಇದು ನಿಮ್ಮ ಮನವೋ ಬಸವಣ್ಣನ ಅನುಮಾನದ ಚಿತ್ತವೋ? ಈ ಮಾತು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ, ಅಲ್ಲಿಯೇ ಸುರಿದು ಬನ್ನಿ ಮಾರಯ್ಯ. ಅಂದರೆ ಆಸೆಯ ಸುಳಿಗೆ ಸಿಲುಕಿ ತನ್ನ ಗಂಡನು ಮಾಡಿರುವ ಕೆಲಸವನ್ನ ತಪ್ಪು ಎಂದು ಗುರುತಿಸಿ ಹೇಳುವುದರ ಜೊತೆಗೆ ಗಂಡನು ಒಂದು ಮಾಡಿರುವಂತಹ ತಪ್ಪನ್ನು ತಿದ್ದಿ ಸರಿಪಡಿಸುವುದಕ್ಕಾಗಿ ಅವನು ಹೆಚ್ಚಾಗಿ ತಂದಿರುವ ಅಕ್ಕಿಯನ್ನು ಮತ್ತೆ ಕೊಂಡು ಹೋಗಿ ಬಸವಣ್ಣನವರ ಮಹಾಮನೆಗೆ ಅಂಗಳದಲ್ಲಿಯೇ ಸುರಿದು ಬರುವಂತೆ ಲಕ್ಕಮ್ಮನವರು ಸೂಚಿಸುತ್ತಾರೆ. ಸಂದಣಿಗೊಂಡ ಮನ ಹರುಷದಿಂದ ಬಸವಣ್ಣನ ಅಂಗಳಕ್ಕೆ ಹೋಗಿ ತಿಪ್ಪೆಯ ತಪ್ಪಲಲ್ಲಿ ಬಿದ್ದಿದ್ದ ತಂಡುಲವ ಕಟ್ಟಿಕೊಂಡು ಎಯ್ದಾಗಿ ತರಲು ಎಯ್ದಾಗಿ ಬಂದಿತ್ತಲ್ಲ, ನಮಗೆ ಎಂದಿನಂದವೇ ಸಾಕು, ಮತ್ತೆ ಕೊಂಡು ಹೋಗಿ ಅಲ್ಲಿಯೇ ಸುರಿ ಮಾರಯ್ಯ ಪ್ರಿಯ, ಅಮರೇಶ್ವರ ಲಿಂಗಕ್ಕೆ ಕೊಟ್ಟ ಕಾಯಕ ಸಾಕು ಮಾರಯ್ಯ. ಅಂದರೆ ಈ ಮೊದಲು ನೀವು ಪ್ರತಿನಿತ್ಯವೂ ಬಸವಣ್ಣನವರ ಮನೆಯ ಅಂಗಳದಿಂದ ದಾಸೋಹಕ್ಕೆ ಬೇಕಾಗುವಷ್ಟು ಅಕ್ಕಿಯನ್ನು ಆಯ್ದು ತರುತ್ತಿದ್ದುದು ನಮಗೆ ಸಾಕಾಗುತ್ತಿತ್ತು ಮತ್ತು ಮನಸ್ಸಿಗೆ ನೆಮ್ಮದಿಯನ್ನು ನೀಡುತ್ತಿತ್ತು. ನಮ್ಮಂತೆಯೇ ಆಯ್ದಕ್ಕಿಯಿಂದ ಶಿವ ಶರಣ ಶರಣೆಯರ ದಾಸೋಹ ಮಾಡುವವರ ಪಾಲಿಗೆ ದೊರೆಯಬೇಕಾಗಿದ್ದ ಅಕ್ಕಿಯನ್ನು ಹೆಚ್ಚಿನ ಆಸೆಗೆ ಒಳಗಾಗಿ ನಾವು ತಂದು ಬಳಸುವುದು ಸರಿಯಲ್ಲ. ಹೆಚ್ಚಾದ ಅಕ್ಕಿಯನ್ನು ಅಲ್ಲಿಯೇ ಹಾಕಿ ಬನ್ನಿರೆಂದು ಮಾರಯ್ಯನಿಗೆ ಲಕ್ಕಮ್ಮನವರು ಸೂಚಿಸುತ್ತಾರೆ. ಮಾಡುವ ಮಾಟವುಳ್ಳನ್ನಕ್ಕ ಬೇರೊಂದು ಪದವನರಸಲೇತಕ್ಕೆ, ದಾಸೋಹವೆಂಬ ಸೇವೆಯ ಬಿಟ್ಟು ನೀಸಲಾರದೆ ಕೈಲಾಸವೆಂಬ ಆಸೆ ಬೇಡ ಮಾರಯ್ಯ ಪ್ರಿಯ, ಅಮರೇಶ್ವರ ಲಿಂಗವಿತ್ತ ಟಾವೇ ಕೈಲಾಸ. ಲಿಂಗದಲ್ಲಿ ಮನಮಗ್ನನಾಗಿ ಪೂಜಿಸುವ ಕ್ರಿಯೆಯಲ್ಲಿದ್ದಾಗ ಬೇರೊಂದು ಸನ್ನಿವೇಶವನ್ನು ನೆನಪಿಸಿಕೊಳ್ಳುವುದು ಕೂಡ ತಪ್ಪು. ದಾಸೋಹವೆಂಬ ಅರ್ಪಣೆಯಲ್ಲಿ ತೊಡಗಿದಾಗ ಬೇರೆ ಸೇವೆಯ ನೆನಪು ಕೂಡ ಅವರಿಗೆ ಬರಬಾರದು. ಕೈಲಾಸವೆಂಬುದೊಂದು ಬೇರೆ ಇದೆ, ಎಲ್ಲಿಯೋ ಕಾಣದ ಸ್ಥಳದಲ್ಲಿ ಇದೆ ಎಂದು ಕಲ್ಪಿಸಿ ಅದಕ್ಕಾಗಿ ಆಸೆ ಪಡುವುದು ಕೂಡ ತಪ್ಪು. ಲಿಂಗವಿದ್ದ ಟಾವೇ ಕೈಲಾಸವೆಂದು ಭಕ್ತರು ಶರಣರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು ಎಂದು ಲಕ್ಕಮ್ಮನವರು ನಮಗೆ ತಿಳಿಸ್ತಾರೆ. ಇಂತಹ ಒಂದು ಸ್ಫೂರ್ತಿದಾಯಕ ಆದರ್ಶದಾಯಕ ವೀರ ಮಹಿಳೆಗೆ ಶರಣು ಶರಣಾರ್ಥಿಗಳನ್ನು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವೆ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.